ಭಾರತೀಯ ಜನತಾ ಪಾರ್ಟಿ ಯಾವ ಕಾರಣಕ್ಕೂ ಹಿಂಸೆಯನ್ನು ಒಪ್ಪಲ್ಲ. ಆದರೆ ಅವರು ಕರೆದು ಹೇಳಿ ಎಲ್ಲೆಲ್ಲಿ ಈ ರೀತಿ ಈಗಲೂ ಕೂಡ ಇಂಗ್ಲಿಷ್ ಬೋರ್ಡ್ಗಳಿದೆ, ಅದನ್ನು ಕಿತ್ತಾಕಂತ ಒಂದು ವಿಶೇಷ ವ್ಯವಸ್ಥೆನ ರಾಜ್ಯ ಸರ್ಕಾರದಿಂದನೇ ಮಾಡಬೇಕು ಅನ್ನೋ ಒತ್ತಾಯವನ್ನು ನಾನು ಈ ಸಂದರ್ಭ ಮಾಡ್ತೇನೆ.
ಸರ್, ಸರೋಜಿನಿ ಮಹಿಷಿ ವರದಿನ ಜಾರಿಗೆ ತರೋದಕ್ಕೆ ಯಾಕೆ ಇಷ್ಟೊಂದು ಹಿಂದೇಟಾಗ್ತಾ ಇದ್ದಾರೆ?
ಅದರಲ್ಲಣ ನೋಡಿ, ಪ್ರಾಕ್ಟಿಕಲ್ ಆಗಿ ನೂರಾರು ಸಮಸ್ಯೆಗಳಿದೆ. ಸರೋಜಿನಿ ಮಹಿಷಿ ಜಾರಿ ತರಬೇಕು ಅನ್ನೋಂಥ ಆಸಕ್ತಿ ಬಹಳ ಜನ, ಬಹಳ ಸರ್ಕಾರಗಳಿಗಿತ್ತು, ಇಲ್ಲ ಅಂತಿಲ್ಲ. ಅಷ್ಟು ಸುಲಭ ಅಲ್ಲ, ಹಾಗೆ ತರಕ್ಕಾಗಿಲ್ಲ. ಆದರೆ ಒಂದೊಂದೇ ಇಂಪ್ಲಿಮೆಂಟ್ ಮಾಡೋದಕ್ಕೆಲ್ಲಾದರೂ ಕೂಡ ಸರ್ಕಾರಗಳು ಪ್ರಯತ್ನ ಮಾಡಬೇಕು.
ಸರ್, ಈಗ ಯತ್ನಾಳ್ ಅವರು ಮಾಡಿರುವಂತ ಆರೋಪ ಯತ್ನಾಳ್ ಅವರು ಮಾಡಿರುವಂತ ಆರೋಪ ಬಿಜೆಪಿಯಲ್ಲಿ ಒಂದು ರೀತಿಯಲ್ಲಿ ಸಂಚಲನ ಸೃಷ್ಟಿಯಾಗಿದೆ.
ಆ
ಏನು ಏನು ಕ್ಲಾರಿಟಿ ನೀವು?
ಅದನ್ನ ಕೇಂದ್ರದ ಬಿಜೆಪಿ ನಾಯಕರು ಅದು ನೋಡ್ತಾರೆ, ಯತ್ನಾಳ್ ಅವರು ಕೊಟ್ಟದ್ದು ಹೇಳಿಕೆ ಬಗ್ಗೆ. ಯಾಕೆಂತಂದ್ರೆ ಅವರ ಆ ಒಂದು ಹೇಳಿಕೆಯನ್ನು ನಾನು ಕೂಡ ಒಪ್ಪಲ್ಲ. ಅವ್ರ ಮನಸ್ಸಲ್ಲಿ ಏನಿದೆ ಅದನ್ನ ಕೇಂದ್ರ ನಾಯಕರ ಗಮನಕ್ಕೆ ತಂದಿದ್ರೆ ಚೆನ್ನಾಗಿತ್ತು. ಅದು ಬಿಟ್ಟು ರಸ್ತೆಯಲ್ಲಿ ಈ ರೀತಿ ಬೀದಿನಲ್ಲಿ ಹೇಳೋದು ಎಷ್ಟು ಮಟ್ಟಿಗೆ ಸರಿನೋ ಗೊತ್ತಿಲ್ಲ. ಯತ್ನಾಳ್ ಕೂಡ ಒಬ್ಬ ಹಿಂದೂ ಹುಲಿ, ಇದರಲ್ಲಿ ಏನು ಅನುಮಾನ ಇಲ್ಲ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಆದರೆ ಪಕ್ಷದ ಆಂತರಿಕ ವಿಚಾರಗಳನ್ನು ಪಕ್ಷದಲ್ಲೇ ಕೂತ್ ಮಾತಾಡಬೇಕು, ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಭಾರತೀಯ ಜನತಾ ಪಾರ್ಟಿ ಯಾವ ಕಾರಣಕ್ಕೂ ಹಿಂಸೆಯನ್ನು ಒಪ್ಪಲ್ಲ. ಆದರೆ ಅವರು ಕರೆದು ಹೇಳಿ ಎಲ್ಲೆಲ್ಲಿ ಈ ರೀತಿ ಈಗಲೂ ಕೂಡ ಇಂಗ್ಲಿಷ್ ಬೋರ್ಡ್ಗಳಿದೆ, ಅದನ್ನು ಕಿತ್ತಾಕಂತ ಒಂದು ವಿಶೇಷ ವ್ಯವಸ್ಥೆನ ರಾಜ್ಯ ಸರ್ಕಾರದಿಂದನೇ ಮಾಡಬೇಕು ಅನ್ನೋ ಒತ್ತಾಯವನ್ನು ನಾನು ಈ ಸಂದರ್ಭ ಮಾಡ್ತೇನೆ.
ಸರ್, ಸರೋಜಿನಿ ಮಹಿಷಿ ವರದಿನ ಜಾರಿಗೆ ತರೋದಕ್ಕೆ ಯಾಕೆ ಇಷ್ಟೊಂದು ಹಿಂದೇಟಾಗ್ತಾ ಇದ್ದಾರೆ?
ಅದರಲ್ಲಣ ನೋಡಿ, ಪ್ರಾಕ್ಟಿಕಲ್ ಆಗಿ ನೂರಾರು ಸಮಸ್ಯೆಗಳಿದೆ. ಸರೋಜಿನಿ ಮಹಿಷಿ ಜಾರಿ ತರಬೇಕು ಅನ್ನೋಂಥ ಆಸಕ್ತಿ ಬಹಳ ಜನ, ಬಹಳ ಸರ್ಕಾರಗಳಿಗಿತ್ತು, ಇಲ್ಲ ಅಂತಿಲ್ಲ. ಅಷ್ಟು ಸುಲಭ ಅಲ್ಲ, ಹಾಗೆ ತರಕ್ಕಾಗಿಲ್ಲ. ಆದರೆ ಒಂದೊಂದೇ ಇಂಪ್ಲಿಮೆಂಟ್ ಮಾಡೋದಕ್ಕೆಲ್ಲಾದರೂ ಕೂಡ ಸರ್ಕಾರಗಳು ಪ್ರಯತ್ನ ಮಾಡಬೇಕು.
ಸರ್, ಈಗ ಯತ್ನಾಳ್ ಅವರು ಮಾಡಿರುವಂತ ಆರೋಪ ಯತ್ನಾಳ್ ಅವರು ಮಾಡಿರುವಂತ ಆರೋಪ ಬಿಜೆಪಿಯಲ್ಲಿ ಒಂದು ರೀತಿಯಲ್ಲಿ ಸಂಚಲನ ಸೃಷ್ಟಿಯಾಗಿದೆ.
ಆ
ಏನು ಏನು ಕ್ಲಾರಿಟಿ ನೀವು?
ಅದನ್ನ ಕೇಂದ್ರದ ಬಿಜೆಪಿ ನಾಯಕರು ಅದು ನೋಡ್ತಾರೆ, ಯತ್ನಾಳ್ ಅವರು ಕೊಟ್ಟದ್ದು ಹೇಳಿಕೆ ಬಗ್ಗೆ. ಯಾಕೆಂತಂದ್ರೆ ಅವರ ಆ ಒಂದು ಹೇಳಿಕೆಯನ್ನು ನಾನು ಕೂಡ ಒಪ್ಪಲ್ಲ. ಅವ್ರ ಮನಸ್ಸಲ್ಲಿ ಏನಿದೆ ಅದನ್ನ ಕೇಂದ್ರ ನಾಯಕರ ಗಮನಕ್ಕೆ ತಂದಿದ್ರೆ ಚೆನ್ನಾಗಿತ್ತು. ಅದು ಬಿಟ್ಟು ರಸ್ತೆಯಲ್ಲಿ ಈ ರೀತಿ ಬೀದಿನಲ್ಲಿ ಹೇಳೋದು ಎಷ್ಟು ಮಟ್ಟಿಗೆ ಸರಿನೋ ಗೊತ್ತಿಲ್ಲ. ಯತ್ನಾಳ್ ಕೂಡ ಒಬ್ಬ ಹಿಂದೂ ಹುಲಿ, ಇದರಲ್ಲಿ ಏನು ಅನುಮಾನ ಇಲ್ಲ. ಆದರೆ ಪಕ್ಷದ ಆಂತರಿಕ ವಿಚಾರಗಳನ್ನು ಪಕ್ಷದಲ್ಲೇ ಕೂತ್ ಮಾತಾಡಬೇಕು, ಇದು ನನ್ನ ವೈಯಕ್ತಿಕ ಅಭಿಪ್ರಾಯ.